ಇಂದು ರಾಹುಗ್ರಸ್ತ ಚಂದ್ರಗ್ರಹಣ. ಭಾರತದಲ್ಲಿ ಕೂಡ ಇದು ಗೋಚರಿಸ್ತದೆ. ಧಾರ್ಮಿಕವಾಗಿ ಏನ್ ಮಾಡಬೇಕು, ಏನ್ ಮಾಡಬಾರದು ಅನ್ನೋದನ್ನ ನೀವು ಈಗಾಗಲೇ ತಿಳ್ಕೊಂಡಿರ್ತೀರಿ. ಈ ಗ್ರಹಣದ ಬಗ್ಗೆ ಪುರಾಣದಲ್ಲಿ ಏನು ಹೇಳ್ತದೆ ಅನ್ನೋದನ್ನ ಇಂದಿನ ದಿನದ ವಿಶೇಷದಲ್ಲಿ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ಸಮುದ್ರ ಮಥನ ಸಮಯದಲ್ಲಿ ದೊರೆತಂತಹ ಅಮೃತವನ್ನ ಶ್ರೀವಿಷ್ಣುವು ಮೋಹಿನಿಯಾಗಿ ಬಂದು ಸುರರಿಗೆ ನೀಡ್ತಾರೆ. ಆ ವೇಳೆಯಲ್ಲಿ ಅಸುರರಿಗೆ ಇದು ಪಾನ ಮಾಡ್ಲಿಕ್ಕಿಲ್ಲ ಎನ್ನುವುದಾಗಿ ಹೇಳಲಾಗ್ತದೆ. ಆದರೆ ಸ್ವರಭಾನು ಎನ್ನುವಂತಹ ಒಬ್ಬ ರಾಕ್ಷಸ ಕಳ್ಳತನದಿಂದ ದೇವತೆಗಳ ಸಾಲಿನಲ್ಲಿ ನಿಂತು ಅಮೃತ ಪಾನ ಮಾಡ್ತಾನೆ. ಇದನ್ನ ಗಮನಿಸಿದಂತಹ ಸೂರ್ಯಚಂದ್ರರು ಈ ವಿಷಯವನ್ನ ಶ್ರೀ ವಿಷ್ಣುವಿಗೆ ತಿಳಿಸ್ತಾರೆ. ಶ್ರೀ ವಿಷ್ಣುವು ಕೂಡಲೇ ತನ್ನ ಸುದರ್ಶನ ಚಕ್ರದಿಂದ ಆ ಅಸುರನ ಸಂಹಾರಕ್ಕೆ ಮುಂದಾಗ್ತಾನೆ. ಆದರೆ ಈಗಾಗಲೇ ಆ ಅಸುರ ಅಮೃತಪಾನ ಮಾಡಿದ್ರಿಂದ ಆತ ಕೊಲ್ಲಲ್ಪಡುವುದಿಲ್ಲ. ಬದಲಾಗಿ ಆತನ ತಲೆ ಮತ್ತೆ ದೇಹ ಬೇರೆ ಬೇರೆ ಆಗ್ತದೆ. ಹೀಗೆ ಆತನ ತಲೆ ರಾಹುವಾಗಿ ಆತನ ದೇಹ ಕೇತುವಾಗ್ತದೆ. ಅಂದಿನಿಂದ ರಾಹು ಸೂರ್ಯಚಂದ್ರರು ತನ್ನ ಕುಟಿಲತನವನ್ನ ಶ್ರೀವಿಷ್ಣುವಿಗೆ ತಿಳಿಸಿದ್ದಕ್ಕೆ ಕೋಪಗೊಂಡು ಅವರನ್ನ ಗ್ರಹಿಸ್ಲಿಕ್ಕೆ ಆರಂಭಿಸ್ತಾನೆ. ಅಂದ್ರೆ ಯಾವಾಗೆಲ್ಲ ಸಾಧ್ಯವಾಗ್ತದೋ ಅಂದು ಚಂದ್ರನನ್ನು ಅಥವಾ ಸೂರ್ಯನನ್ನು ನುಂಗಲು ಪ್ರಯತ್ನಿಸ್ತಾನೆ. ಆದರೆ ಆತನಿಗೆ ಕೇವಲ ತಲೆ ಇರುವ ಕಾರಣ ಆತ ಚಂದ್ರನನ್ನ ಗ್ರಹಿಸಿದ್ರೂ ಒಂದಷ್ಟು ಸಮಯದ ಬಳಿಕ ಮತ್ತೆ ನಾವು ಚಂದ್ರನನ್ನ ಕಾಣಬಹುದು. ಇದರ ಅರ್ಥವನ್ನು ನಾವು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಬಹುದು ಅಂತ ಕೇಳಿದ್ರೆ, ಚಂದ್ರ ಅನ್ನುವುದು ನಮ್ಮ ಮನಸ್ಸು, ನಮ್ಮ ಭಾವನೆಗಳು. ಅದೇ ರಾಹು ನಾವು ಒಳಗೊಳ್ಳುವಂತಹ ಮೋಹಗಳು ಅಥವಾ ಯಾವುದೇ ಭ್ರಮೆಗಳಿರಬಹುದು. ಹೇಗೆ ಗ್ರಹಣ ಕಾಲ ಕಳೆದಾಗ ಮತ್ತೆ ನಾವು ಚಂದ್ರನನ್ನ ಮುಂಚಿನಂತೆಯೇ ಕಾಣಬಹುದೋ, ಅದೇ ರೀತಿಯಲ್ಲಿ ಯಾವುದೇ ರಾಹುವಂತಹ ಯಾವುದೇ ಛಾಯೆ ನಮ್ಮ ಮನಸ್ಸಿನ ಮೇಲೆ ಬಿದ್ರೂ ಕೂಡ, ಭ್ರಮೆ ಮೋಹ ಉಂಟಾದ್ರೂ ಕೂಡ ಅದು ಕಾಲಕ್ಕೆ ತಕ್ಕಂತೆ ಸರಿದು ನಮ್ಮ ಜೀವನದಲ್ಲಿ ಎಲ್ಲ ಸರಿ ಹೋಗ್ತದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.